ನೀವು ನೋಡಿ, ಒಬ್ಬ ಕವಿ ಇರ್ತಾನೆ. ಇಲ್ಲೆಲ್ಲ ಭಾಳಷ್ಟು ಜನ ಕವಿಗಳು ಕುಳಿತುಕೊಂಡಿದ್ದಾರೆ. ಒಬ್ಬ ಕವಿ ಒಂದು ಕವನ ಬರೀತಾನೆ. ಕವನ ಬರೆದು ಅಷ್ಟಕ್ಕ ಬಿಡುವುದಿಲ್ಲ ಆತ. ರಿಟರ್ನ್ ಬೈ ಅಂತ ಕೆಳಗೊಂದು ತನ್ನ ಹೆಸರು ಹಾಕೊಂತಾನೆ, ಬರೆದವ್ರು ಯಾರು ಅಂತ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸ್ತಾನೆ. ಚಿತ್ರ ಬಿಡಿಸಿ ಕೊನೆಗೆ ಕೆಳಗ it is painted by, ಯಾರಿಂದ ಇದು ರಚನೆ ಆಯಿತು, ಬಿಡಿಸಿದ್ರು ಅಂತ ಆ ಕಲಾವಿದ ತನ್ನ ಹೆಸರು ಹಾಕೊಂತಾನೆ. ಅದರ ಆಶ್ಚರ್ಯ, ಒಬ್ಬ ಕವಿ ಒಂದು ಕವನ ಬರೆದ್ರೆ ಅದರ ಕೆಳಗೆ ತನ್ನ ಹೆಸರು ಹಾಕ್ಕೊಂತಾನೆ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸಿದ್ರೆ ಅದರ ಕೆಳಗೆ ತನ್ನ ಹೆಸರು ಹಾಕ್ಕೊಂತಾನೆ. ಆದರೆ ಒಬ್ಬ ತಾಯಿ ಒಂಬತ್ತು ತಿಂಗಳವರೆಗೆ ಒಂದು ಮಗುವನ್ನು ತನ್ನ ಗರ್ಭದಲ್ಲಿ ಹೊತ್ತು, ಒಂಬತ್ತು ತಿಂಗಳಾದ ಮೇಲೆ ಹೆತ್ತು, ಐದು ವರ್ಷಗಳ ಕಾಲ ಅವನಿಗೆ ಲಾಲನೆ ಪಾಲನೆ ಪೋಷಣೆ ಮಾಡಿ ಆ ಹುಡುಗಗೆ ಸಾಲಿಗೆ ಕರ್ಕೊಂಡೋಗಿ ಹೆಸರು ಹಚ್ಚುವಾಗ ಆ ಹುಡುಗನ ಅಪ್ಪನ ಹೆಸರು ಬರ್ಸದ್ಲೆ ಹೊರತು ತನ್ನ ಹೆಸರು ಬರ್ಸ್ಲಿಲ್ಲಲ್ಲ, ಆಕೆ ತ್ಯಾಗ ದೊಡ್ಡದಾಕೆ. ಒಬ್ಬ ಬಾಯಜೀದ ಅಂತ ಒಬ್ಬ ಯುವಕ ಇದ್ದ. ಅವನ ಹೆಸರು ಬಾಯಜೀದ. ಬಾಯಜೀದ ಯುವಕ, ಉತ್ಸಾಹಿ ತರುಣ. ಆತನ ತಂದೆ ಇರಲಿಲ್ಲ, ಅನಾಥ ಅವನು. ಆದರೆ ಬಹಳ ಬಡತನ ಮನೆಯಲ್ಲಿ. ತಾಯಿ ಮುರುಕು ಗುಡಿಸಿಲಿನಲ್ಲಿರುವ ಆಕೆ ಇನ್ನೊಬ್ಬರ ಮನೆಗೆ ಹೋಗಿ ಕೆಲಸ ಮಾಡಿ ಬಂದು ಮಗನ ದೊಡ್ಡವನು ಮಾಡಿದ್ಲು ಬಾಯಿಜೀದನಿಗೆ. ಆ ಯುವಕ ತಾಯಿಗೇನು ಕನಸಿತ್ತು ಅಂದ್ರೆ, ಮಗ ದೊಡ್ಡವಾಗ್ಯಾನ, ಅವನಿಗೊಂದು ಮದುವೆ ಮಾಡಿ ಸೊಸಿ ಬಂದ್ಲು ಅಂದ್ರೆ ನಾ ಆರಾಮಿರ್ಬೋದು, ಮುಪ್ಪಿನ ಕಾಲಕ್ಕೆ ನನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಮುದುಕಿ ಕಲ್ಪನಾ. ಮಗ ಒಂದು ದಿವಸ ಬಂದಂತಾನ, ಯವ್ವ ನನಗೊಂದು ಸಂಕಲ್ಪ ಆಗೈತಿ, ನನಗೊಂದು ಇಚ್ಛೆ ಆಗೈತಿ ಅಂತ. ಅವಾಗ ತಾಯಿ ಕೇಳ್ತಾಳೆ, ಏನು ಸಂಕಲ್ಪ, ಏನು ಇಚ್ಛೆ ಆಗೈತಿ ಮಗ ನಿನಗ? ಅವಾಗ ಮಗ ಅಂತಾನ, ನನಗೆ ದೇವರ ಕಾಣಬೇಕಂತ ಇಚ್ಛೆ ಆಗೈತಿ, ನನಗೆ ದೇವರನ್ನು ನೋಡ್ಬೇಕಂತ ಮನಸ್ಸಿನೊಳಗೆ ಇಚ್ಛೆ ಹುಟ್ಟಿದೆ, ಒಂದು ಸಂಕಲ್ಪ ಆಗಿದೆ ಅಂತ. ತಾಯಿ ಮುದುಕಿಗೇನಿತ್ತು, ಮಗನ ಮದುವೆ ಮಾಡಬೇಕು ಅಂತ ತಾಯಿ ಅನ್ಕೊಂಡಿದ್ಲು. ಮಗ ಅಂತಾನ, ನಾ ದೇವ್ರನ್ನ ಕಾಣಕ್ಕೆ ಹೋಗ್ಬೇಕಾಗೈತಿ. ತಾಯಿ ಅಂತಾಳ, ನೋಡು ಮಗ, ನೀನು ದೇವ್ರನ್ನ ಕಾಣಬೇಕಂತ ಇಂಥ ಪವಿತ್ರ ಸಂಕಲ್ಪ ಇಟ್ಟುಕೊಂಡು ಹೊಂಟಿ ಅಂದ ಮೇಲೆ ನಾನು ನಿನಗೆ ಬ್ಯಾಡ ಅನ್ನೋದಿಲ್ಲ. ಮಗ ಬೆಳಿಗ್ಗೆದ್ದ, ಮುದುಕಿ ರಾತ್ರಿ ರೊಟ್ಟಿ ಮಾಡಿಟ್ಟಿತ್ತು. ಒಂದು ನಾಲ್ಕು ಕಟ್ಟಿ ರೊಟ್ಟಿ, ಅದ್ರ ಮೇಲೆ ಒಂದಿಷ್ಟು ಖಾರ ಪುಡಿ ಎಣ್ಣೆ ಹಾಕಿ ಒಂದು ಹರ ಕರ್ಬಿ ತೊಗೊಂಡು ಒಂದು ಪಾವಡ ತೊಗೊಂಡು ಬುತ್ತಿ ಕಟ್ಟಿ ಮಗನಿಗೆ ಕೊಡ್ತಾಳೆ. ಮಗ, ನೀ ದೇವರನ್ನು ಕಾಣಕ್ಕೆ ಹೊಂಟಿಯಲ್ಲ, ಅದು ಅತ್ಯಂತ ಪವಿತ್ರ ಕೆಲಸ. ಈ ಜಗತ್ತಿನಲ್ಲಿ ಬಹಳ ದೊಡ್ಡವರಷ್ಟ ಅದನ್ನು ಮಾಡ್ಯಾರ, ಈಗ ನೀವು ಹೋಗಿ ಬಾ, ಆದ್ರೆ ನಂದೊಂದು ಮಾತು ನಡೆಸಿಕೊಡು ಅಂತ ತಾಯಿ ಅಂತ. ಮಗ, ನೀನು ಹೋಗಿ ಬಾ, ದೇವ್ರನ್ನ ಕಾಣಕ್ಕೆ ಹೊಂಟಿಯಲ್ಲ, ಹೋಗಿ ಬಾ, ಆದ್ರೆ ನಂದೊಂದು ಮಾತು ನಡೆಸಿಕೊಡು. ಏನಂದ್ರೆ, ದೇವರನ್ನ ಕಂಡ ಮೇಲೆ ದೇವ್ರು ಹೆಂಗದಾನ ಸ್ವಲ್ಪ ಮಗ ಬಂದು ಹೇಳಿ ನನಗ.
ಬಾಯ್ಜಿದ ಹೋದ, ಕಾಡು ಮೇಡುಗಳಲ್ಲಿ ಅಳದ, ಗುಹೆಗಳಲ್ಲಿ ಕುಳಿತ, ತಪಸ್ಸು ಮಾಡದ, ಹಿಮಾಲಯವನ್ನು ಹತ್ತಿದ, ಎಲ್ಲೂ ದೇವರ ಕಾಣಲೇ ಇಲ್ಲ. ವರುಷ ವರ್ಷಗಳು ಉಳಿದು ಉಪವಾಸ, ವನವಾಸ, ಹೊಟ್ಟೆಗೆ ಊಟಿಲ್ಲ, ನೀರಿಲ್ಲ, ಬಟ್ಟೆ ಇಲ್ಲ, ಬಹಳ ನಿಶ್ಶಕ್ತ ಆಯ್ತು ಹುಡುಗ. ಒಂದು ದಿವಸ ಅವನಿಗೆ ಅನಿಸ್ತು, ಇನ್ನೇನು ಊರ ಕಡೆ ಹೋಗಬೇಕು ಅಂತ ಬಂದ. ಊರ ಕಡೆಗೆ ಬರುವಾಗ ಸಾಯಂಕಾಲ ಊರಿಗೆ ಬಂದ. ಮನೆಗೆ ಬರುವಾಗ ಗುಡಿಸಿಲ ತಾಯಿಯ ಗುಡಿಸಲ ಮನೆ, ಅದೊಂದು ಸಣ್ಣ ಗುಡಿಸಲದು. ಗುಡಿಸಲಿನ ಬಾಗಿಲಿಗೆ ಬಂದಾಗ ಸಾಯಂಕಾಲ ಆರು ಏಳು ಗಂಟೆ ಆಗಿತ್ತು. ಆಗಲೇ ಸೂರ್ಯ ಮುಳುಗ್ತಾ ಇದ್ದ. ಮಗ ಗುಡಿಸಲು ಬಂದು ಮುಂದೆ ಬಂದು ನಿಂತಿದ್ದ. ತಾಯಿ ಮುದುಕೇನಿತ್ತಲ್ಲ, ಆ ಗುಡಿಸಲಿನೊಳಗ ದೇವ್ರ ಮುಂದೆ ದೀಪ ಹಚ್ತಿತ್ತು. ದೀಪ ಹಚ್ಚಿ ಮುದುಕೇನು ಪ್ರಾರ್ಥನಾ ಮಾಡ್ತಿತ್ತು ಅಂದ್ರೆ, ಯಪ್ಪ ನನ್ನ ಮಗ ನಿನ್ನ ಕಾಣಾಕ್ ಹೋಗ್ಯಾನ, ಅವನಿಗೆ ಸ್ವಲ್ಪ ದರ್ಶನ ಕೊಡು ಅಂತ ಮುದುಕಿ ಗುಡಿಸಲಿನೊಳಗೆ ಪ್ರಾರ್ಥನಾ ಮಾಡ್ತಿತ್ತು. ನನ್ನ ಮಗ ನಿನಗೆ ಕಾಣಾಕ್ ಹೋಗ್ಯಾನ, ಅವನಿಗೊಂದು ಸ್ವಲ್ಪ ದರ್ಶನ ಕೊಡು ಅಂತ ಮುದುಕಿ ದೇವ್ರ ಮುಂದೆ ದೀಪ ಹಚ್ಚಿ ಪ್ರಾರ್ಥನಾ ಮಾಡ್ತಿತ್ತು. ದೀಪದ ಬೆಳಕ ಮುದುಕಿ ಮುಖದ ಮೇಲೆ ಬಿದ್ದಿತ್ತು. ಮಗ ಇದನ್ನು ನೋಡಿ ಯವ್ವ ಅಂತ ಕೂಗದ. ಮುದುಕಿ ಒಳಗಿಂದ ಮಗನ ಧ್ವನಿ ಕೇಳಿ ಯಪ್ಪ ಅಂತ ಬಂತು ಹೊರಗೆ. ಬಂದು ಗು ಗುಡಿಸಲಿನ ಬಾಗಿಲಿಗೆ ನಿಂತು ಮಗನ ತಲೆ ಮೇಲೆ ಕೈ ಆಡಿಸಿ ಕೇಳ್ತು, ಯಪ್ಪ ದೇವ್ರ ಕಣ್ಣನೋ ನಿನಗ, ಯಪ್ಪ ದೇವ್ರ ಕಣ್ಣನೋ ನಿನಗ ಅಂತ. ಮಗ ಅಂದ, ಯವ್ವ ಕಂಡ ಅಂದ. ಯಪ್ಪ ಎಲ್ಲಿ ಕಂಡ ನಿನಗ ದೇವ್ರ? ಅವಾಗ ಬಾಯಿಸಿದ ಮಗ ಅಂತಾನ, ಯವ್ವ ನಾನು ಕಾಡು ಮೇಡುಗಳಲ್ಲಿ ಹುಡುಕಿದೆ, ಗುಹೆಗಳಲ್ಲಿ ಕುಳಿತೆ, ಹಿಮಾಲಯದ ತುಟ್ಟ ತುದಿಯನ್ನು ಹತ್ತಿ ಬಂದೆ, ಕಾಡುಗಳಲ್ಲಿ ಗುಹೆಗಳಲ್ಲಿ ಹಿಮದ ಬೆಟ್ಟಗಳಲ್ಲಿ ಇಲ್ಲದ ದೇವರು ನನಗೆ ಎಲ್ಲಿ ಕಂಡ ಅಂದ್ರೆ, ನೀನು ದೀಪ ಹಚ್ಚಿ ದೇವರಿಗೆ ಬೇಡ್ಕೊಳ್ತಿದ್ದೆಲ್ಲ, ಆ ದೀಪದ ಬೆಳಕು ನಿನ್ನ ಮುಖದ ಮೇಲೆ ಬಿದ್ದಿತ್ತಲ್ಲ, ನಿನ್ನ ಮುಖದೊಳಗೆ ದೇವರ ಕಂಡ ನನಗ, ನನಗೆ ದೇವರು ಕಂಡಿದ್ದು ನಿನ್ನ ಮುಖದೊಳಗ ಅಂತ. ಹಾಗೆ ಇವತ್ತು ತಮ್ಮ ತಾಯಿಯನ್ನ ಈ ಸಂಸ್ಥೆ ಸಂಸ್ಥೆಯ ಮಕ್ಕಳಲ್ಲಿ ಅವ್ರು ಕಾಣ್ತಾ ಇದ್ದಾರೆ. ಇದು ಸಂಸ್ಥೆ ಬೆಳಿಲಿ. ಇದು ನೋಡಿ, ಕೊಪ್ಪಳ ಅಂದ್ರೆ ಇಲ್ಲಿ ಜಾಲಿ ಗಿಡ ಬೆಳಿಬೇಕಂದ್ರನ ಹತ್ತು ಸಲ ವಿಚಾರ ಮಾಡ್ತದೆ, ಈ ಊರಾಗ ಬೆಳಿಲೋ ಬ್ಯಾಡೋ, ಮಳೆ ಇಲ್ಲ, ನೀರ ಸರಿಗೆ. ಇನ್ನು ಇಂಟರ್ನ್ಯಾಷನಲ್ ಸ್ಕೂಲ್ ನಮ್ಮ ಊರಾಗ ಹೆಂಗಂದ್ರೆ ಮರಳುಗಾಡು ಅಂತ ಇರ್ತೈತಲ್ಲ, ಮರಳುಗಾಡು ಅಂದ್ರೆ ಒಟ್ಟ ನೀರು ಇರುವುದಿಲ್ಲ ಅಲ್ಲಿ. ಎಲ್ಲಿ ಒಟ್ಟ ನೀರಿಲ್ದ ಮರಳುಗಾಡಿನೊಳಗೆ ಎಲ್ಲೋ ಒಂದು ಸಣ್ಣ ಜರಿ, ಒಂದು ಸಣ್ಣ ಪಾಂಡ್ ಕಾಣ್ತೈತಲ್ಲ, ಅದಕ್ಕೆ ಏನಂತಾರಂದ್ರೆ ಮರಳುಗಾಡಿನ ಓಯಾಸಿಸ್ ಅಂತ ಕರೀತಾರೆ. ಹಂಗೆ ಶಾರದಾ ಇಂಟರ್ನ್ಯಾಷನಲ್ ಅಂದ್ರೆ ನಮ್ಮ ಮರಳುಗಾಡಿನ ಓಯಾಸಿಸ್ ಇದ್ದಂಗೆ ಇದೊಂದು. ಇದು ಸಂಸ್ಥೆ ಬೆಳಿಲಿ, ಗವಿಸಿದ್ಧನ ಕೃಪಾ, ಭಗವಂತನ ಕೃಪಾ ಆ ಸಹೋದರ ದ್ವಯದ ಮೇಲೆ ಇರಲಿ ಅಂತ ಹಾರೈಸಿ ನಮ್ಮ.